ಮಾಡು.
ಮಾಡು.
ಹಾಂ, ನಡ್ರಿ ಬಾ. ಹಾಂ, ಹಾಯ್ ಮಾಡ್ರಿ. ನಮ್ಮ ಅಕ್ಕನ ವಿಡಿಯೋ ನೋಡ್ರಿ ಅನ್ನ.
ನೀವು
ಇದು ಮೊನ್ನೆ ಲಕ್ಷ್ಮಿ ಮಾಡಿದ್ದು. ತಡಿ, ಒಂದ ನಿಮಿಷ ತಡಿ. ಫ್ರೆಂಡ್ಸ್ ನೋಡ್ರಿ. ಜನ.
ಹಿಂಗ ಹಿಂಗ ಪೈಸಾ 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 ಪೈಸಾ.
ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ನ ಇವತ್ತು ನಾನು ಶುಕ್ರವಾರ ದಿನ ಸ್ಟಾರ್ಟ್ ಮಾಡಾಕತ್ತೀನಿ. ಪೂಜೆ ನೋಡ್ರಿ, ಸೂಪರಾಗಿ ಪೂಜೆ ಆಗೈತಿ. ಹೂವದೇನು ಏರ್ಸಿಲ್ಲ, ಯಾಕಂದ್ರೆ ಹಿಂದಗಡೆ ಶುಕ್ರವಾರ ರೀ, ಲಾಸ್ಟ್ನೇ ಶುಕ್ರವಾರ. ಹಾಗಾಗಿ ಅವಾಗ ಇನ್ನೊಂದು ಪೂಜೆ ಮಾಡೋ ಟೈಮ್ದಾಗ ಏರ್ಸಿದ್ರಾತ ಅನ್ಕೊಂಡು ಇವು ದೇವ್ರ ತೊಳೆದು ತಿಕ್ಕಿ ಇದಿಷ್ಟಂತೂ ಪೂಜೆ ಮಾಡಿಟ್ಟಿನಿ ರೀ. ಈಗ ನೆಕ್ಸ್ಟ್ ಏನೈತಿ, ಎಲ್ಲ ಎಡಿಗೆ ಒಂದು ಸ್ವಲ್ಪ ಸಜ್ಜು ಮಾಡ್ಕೊಂಡಾದ್ಮೇಲೆ ತಳಗ ಲಕ್ಷ್ಮೀ ಪೂಜೆ ಮಾಡೋ ಮುಂದಾಗ ಹೂವು ಒಮ್ಮೆ ತೊಗೊಂಡ್ರಾಯ್ತು ಅಂತೇಳಿ ಇಷ್ಟಂತೂ ಆಗೈತೆ ನೋಡ್ರಿ. ಇವತ್ತಿನ ಪೂಜೆದೊಳಗೆ ಲಾಗ್ ಅಂತೂ ಸೂಪರಾಗಿ ರೆಡಿ ಮಾಡೀನಿ. ಯಾಕಂದ್ರೆ ಅದೆಲ್ಲ ಅಡ್ಗೆ ಮಾಡಿ ಪೂಜೆಗೆ ರೆಡಿ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡ್ತೈತಿ. ಹಾಗಾಗಿ ಮನ್ಯಾನ ಪೂಜೆಯಾರ ಮಾಡಿದ್ರಾತ ಅಂತೇಳಿ ನಾನು ಮಾಡೀನಿ ರೀ. ಬಾಗು ಏನೈತಿ ಎಲ್ಲ ಕೆಲಸ ಆಗ್ಯದ, ಆಕಿ ಏನು ಪೂಜೆ ಮಾಡಂಗಿಲ್ಲಲ್ಲ, ಬಟ್ಟೆ ತೊಳ್ಯಾಕತ್ತಾಳ. ನಾನೇನೈತಿ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಅಂತೂ ಆಗೈತಿ, ಒಲಿ ಮ್ಯಾಗನ ನೀರು ಕಾಯನ. ನಾ ಜಳಕ ಮಾಡಿ ಆದ್ಮೇಲೆ ಖಾಲಿ ಇತ್ತಲ್ಲ ಒಲಿ, ಆಗೈತಿ. ಬರ್ರಿ, ಮತ್ತೇನಾಗ್ಯದ ನೋಡೋಣಂತ. ಓಮ್ ಅಂತ ಮಕ್ಕೊಂಡನ್ರಿ, ಅವ್ನ ಜಳಕ ಆಗೈತಿ, ಊಟ ಆಗೈತಿ. ಕಡೆ ಮಮ್ಮಿ ನೋಡ್ರಿ ಮುಕ್ಕೊಂದಾಳ, ಎದ್ದಾಳ ಮುಕ್ಕೊಂದಾಳ ಗೊತ್ತಿಲ್ಲ, ನಮಗಂತೂ ಕಣ್ಣು ಕಾಣೋದಿಲ್ಲ ಇಲ್ಲಿ. ಮಮ್ಮಿದ ರಿಯಾಕ್ಷನ್ ಗೊತ್ತಾಗಂಗಿಲ್ಲ ಏನು ಎಂತ ಅಂತೇಳಿ. ಈ ಕಡೆ ನೋಡ್ರಿ, ಅನ್ನ ಭಾಗ್ಯ ಒಗ್ಗರಣೆ ಕೊಟ್ಟಿದ್ಲು. ನಿನ್ನೆ ಎಷ್ಟಕ್ಕೊಂದು ಅನ್ನ ಇತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಆಕಿ ಊಟ ಮಾಡ್ಯಾಳ. ಈಗ ಊಟ ಮಾಡ್ಕೇಸಿ ಹೋಗ್ಯಾಕತ್ತಾಳ. ನಾನು ಒಂದು ಸ್ವಲ್ಪ ತಿಂತೀನಿ ರೀ. ನೆಕ್ಸ್ಟು ಸೋಯಾಬೀನ ನೆನೆ ಇಟ್ಟಿದ್ದೆ ರೀ ನಾನು, ಒಂದು ನೆಂದಾವು ಇದ್ರೊಳಗೆ ಹಾಕಿಟ್ಟಿನಿ ನೋಡ್ರಿ. ಹಿಂದಗಡೆ ಬಸ್ದು ಪಲ್ಯ ಮಾಡಬೇಕು ನೋಡ್ರಿ. ಇಲ್ಲಿ ಎಷ್ಟೊಂದು ಕಿಚ್ಚೈತಿ, ಹಾಗಾಗಿ ಲೋಬನ್ ಹಾಕಿದ್ದೆ ರೀ. ಊದಿನ ಕಡ್ಡಿ ಎಲ್ಲ ಹಚ್ಚೋದು ಹಿಂದಗಡೆ ಹಚ್ತೀನಲ್ಲ ಅಂತೇಳಿ. ಅನ್ನ ಬಿಸಿ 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 ಅನ್ನ ಈಗ ಜಸ್ಟ್ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ಎಷ್ಟು ಮಸ್ತ್ ಹಸಿ ಅನ್ನ ಮಾಡೀನಿ ರೀ. ಅಂತ ಪರಿ ಉದುರುನು ಮಾಡಿಲ್ಲ, ಅಂತ ಪರಿ ಮೆತ್ತಗೂ ಮಾಡಿಲ್ಲ, ಒಂದು ಮೀಡಿಯಮ್ದಾಗ ಮಾಡೀನಿ. ಇಷ್ಟಂತೂ ಆಗೈತ್ರಿ. ನಾನು ನಿಮ್ಗೆ ಸ್ವಲ್ಪ ಏನಾದರೂ ತಿಂದು ಮತ್ತೆ ಸಿಗ್ತೀನಿ. ಬಾಯ್. ನಮಸ್ತೆ ಮಾಡಿ ನೋಡು.
ಏನ್ ಮಾಡ್ತೇವ?
ಓ ಮಾಡ, ಓ ಶಂಭ ಮಾಡು.
ಮಾಡು ಶಿವಮ್ಮ ಮಾಡು.
ಶಂಭ ಮಾಡು, ಮಾಡು ಮಾಡು.
ಜೇಜಿ.
ಬಗ್ಗೆ ಎಣ್ಣೆ ಹೆಚ್ಚಿ ಮಾಡಿದ ಮಾಡು.
ಜೇಜಿ.
ಒಮ್ಮ ಜಜ್ಜಿ ಮಾಡು. ಶಂಭ ಮಾಡು, ಜಲ್ದಿ ಮಾಡು.
ಹಿಂಗ ಹಿಂಗ ಹಿಂಗಪ್ಪ ಹಿಂಗ.
ಮಾಡು.
ಮಾಡು.
ಹಾಂ, ನಡ್ರಿ.
ಬರೀ ಬಾ.
ಬಾ, ನಡ್ರಿ, ಆ ಕಡೆ ನಡ್ರಿ. ಹಾಯ್ ಫ್ರೆಂಡ್ಸ, ನೋಡ್ರಿ ನಮ್ಮ ಪೂಜೆ ಅಂತೂ ಹಿಂಗಿತ್ತು. ಪೂಜೆ ಹೆಂಗಾಗಿತ್ತು ಅಂತೇಳಿ ದಯವಿಟ್ಟು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಬಡವರ ಮನೆಗೆ ಬಾರಮ್ಮ ಅಂತೇಳಿ ನಮ್ಮ ಮಮ್ಮಿ ಫೋನ್ ಇಟ್ಟಿನ ಅಲ್ಲೇ ಐತಿ. ಈ ಥರ ಮಾಡಿ ನೋಡ್ರಿ ಪೂಜೆ. ಈ ಥರ ಪೂಜೆ ಮಾಡಿ ನೋಡ್ರಿ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯೆ ತೋರಮ್ಮ, ಅಮ್ಮ ಬಾರಮ್ಮ, ನೀ ಬಡವರ ಮನೆಗೆ ದಯೆ ತೋರಮ್ಮ.
ಕೇಕ್ ಐತ್ ನೋಡಲಿ, ತಿನ್ಬೇಕಿಲ್ಲ.
ಮಸ್ತ್ ಅಂದ್ರೆ ಮಸ್ತ್ ಐತಿ ಪೂಜೆ. ಲೇಟ್ ಆದ್ರೂ ಚಿಂತಿಲ್ಲ ಅಂತೇಳಿ ಮಾಡೀನ್ರಿ. ಶಾವ್ಗಿ, ಸಕ್ಕರೆ, ಅನ್ನ, ಸಾರು ಎಡಿ ಮಾಡಿ ನೋಡ್ರಿಪ್ಪ. ಓಂಕಾರ ಎಷ್ಟು ಚಂದ ಕುಂತೈತಿ ನೋಡ್ರಿ ನನ್ನ ಗುಂಡು. ಚಕ್ಕಳ ಮುಕ್ಕಳು ಯಾಕೆ ಹೆಂಗೆ ಕುಂತಿಪ್ಪ ನೀನು? ನಡ್ರಿ ನಡ್ರಿ, ಎದ್ದೆ ಓಮ. ಓಮನ್ಕಾಯಿ ಐತೆ ನೋಡಿ, ಇಸ್ಕೋರಿ.
ಹಣ್ಣು ಗೊಡ್ಡ ಐತಿ ತಂಬ ಓಮ, ಕೊಬ್ಬರಿ ತಂಬ.
ಬಲ್ತೈತದ ಮಸ್ತ್.
ಹಣ್ಣು ಗೊಡ್ಡ ಸಹಿ ಐತಿ ತಾ ಕೊಬ್ಬರಿ ತಾ. ತಿನ್ನಿಟ್ಟಿಸ್ಕೊಂಬ ಮಮ್ಮಿ ಕೈಯೋ.
ನಡೀರಪ್ಪ.
ಏ ಅದಂತ.
ಹಂಗೆ ಯಾರ್ದ ಕುಂತಿ ನೀನು?
ಪಿಲ್ಲು ಹಣ್ಣೊಂದು.
ಚಂದ ಐತಿ ಬುಡಕ್ಕೆ ಏನಾರ ಒಂದು ಹಾಕ್ಬೇಕು.
ಚಡ್ಡಿ ಹಾಕಿ.
ಹಾಕ್ಬೇಕು ಒಂದು ಚಡ್ಡಿ ಹಾಕವ. ಜೇಜಿ ಓಂ ಓಂಕ ಅನ್ನಪ್ಪಾಜಿ. ಇಲ್ಲ ಐತ್ ನೋಡ್ರಿ, ಮಮ್ಮಿ ಈ ಕಡೆ ಸೈಡ ಮಲ್ಕೋತಾಳ ನೋಡ್ರಿ. ಪ್ಯಾನ್ ಅದೆಲ್ಲ ಬಂದ್ ಮಾಡಿರ್ತೀವಿ ಅಂತೇಳಿ. ಅಲ್ಲ ಹೌದು, ಇರ್ಲ, ಅದಕ್ಕೇನಾಗುತ್ತೆ. ಕಲರ್ ಇದು ಲೈಟಿಂದು ಛಾಯೆ ಜಾಸ್ತಿ ಕಾಣುತ್ತಂತೇಳಿ ರೆಡ್ ಕಲರ್ದು ಕ್ಯಾರಿ ಬ್ಯಾಗ್ ಹಾಕಿನಿ. ರೂಮ್ ಎಲ್ಲ ಒಂಥರ ಜೀರೋ ಬಲ್ಬ್ ಹಾಕಿದಂಗೆ ರೆಡ್ ರೆಡ್ ಅನ್ಸುತ್ತಲ್ರಿ, ಹಂಗೆ ಕಾಣುತ್ತೆ ನೋಡ್ರಿ. ಬಾಯ್ ಆ ಕಡೆ ಬಾಯ್ ಓಮ, ಬಾಯ್ ಅಲ್ಲಿ ಬಾ. ನಮಸ್ತೆ ಮಾಡಿ. ಮತ್ತೆ ಮಾಡಿದಿಲ್ಲ ಜಜ್ಜಿ ಮಾಡಿದಿ. ನಮ್ಮ ಪಿಲ್ಲು ನೋಡ್ರಿ, ಇದು ಅಂಗಿ ನಮ್ಮ ಪಿಲ್ಲುನು ಇಷ್ಟ ಇದ್ದ ಈ ಅಂಗಿ ಇದನ್ನ ಮಾಡ ಮುಂದಾಗ. ಈ ಸದ್ಯಕ್ಕೆ ಹೋಗಿ ಬರಂಗಿಲ್ಲ. ನಮ್ಮ ಮಮ್ಮಿ ಸುಮ್ಮನೆ ಹಾಕೊಂಡು ಅಡ್ಡಾಡ್ತಾನಂತ ತಗೊಂಬಂದಾಳ. ಏ ಕೃಷ್ಣ, ಕೃಷ್ಣನ್ ಮಾಡ್ಲಿ ಇವತ್ತ ನಮಸ್ತೆ ಮಾಡಿ. ಯವ್ವ ನನ್ನ ಕೂಸ ಮಾಡ್ತೈತೆ. ಕರ್ಕೊಂಬ ಕರ್ಕೊಂಬ ಬಾಗು, ದೀಪ ಅದಾವು ಸಾಕು. ಬಾಗು. ಏ ಓಂಕಾರ ಡ್ಯಾನ್ಸ್ ಮಾಡು. ಜಿಂಗ್ ಜಿಂಗಲ್ಲೇ ಮಿಂಚ ಬೆಳ್ಳಿ ಬೆಂಡಲ್ಲೇ ಲಾ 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 ಮಾಡ ಓಂಕಾರ. ನನ್ನ ರಸಿ ನನ್ನ ರಸಿ ಹ್ಮ್ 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 ಹ್ಮ್. ನನಗೂ ಹಾಡನ ಬರೋವಲ್ರಿ ಈಗ. ಓಂಕಾರ ಓಮೋ ಜಿಂಗ್ ಜಿಂಗಾಲೆ ಮಿಂಚೋ ಬೆಳ್ಳಿ ಬೆಂಡೋಲೆ. ಈ ಹೊಸ ಅಂಗಿ ಹಾಕಿದ್ ಮಾಡ್ಸಂತಡಿ. ಹೊಸ ಅಂಗಿ ಅಂದ್ರೆ ಹೋಗು ಪಂಚ ಪ್ರಾಣ. ಓಮೋ ಓಂಕಾರ. ಹಾಯ್ ಫ್ರೆಂಡ್ಸ್, ಬರ್ರಿ.
ನೋಡ್ರಿ, ಇವತ್ತ ಬ್ಯಾಳಿಗೆದೇನೂ ಹಾಕಿಲ್ಲಲ್ಲ, ಹಾಗಾಗಿ ನಾನು ಬದ್ನಿಕಾಯಿ ಪಲ್ಯ ಏನೂ ಮಾಡಲಿಲ್ಲ. ಸೂಪರ್ ಆಗಿರೋ ಅಂಥ ಸೋಯಾಬೀನ್ ಪಲ್ಯ ಮಾಡೇನ್ರಿ. ನಿಮ್ಗೆ ಹೆಂಗೆ ಕಾಣಾಗ್ತದೆ ಅಂತ ಹೇಳಿ ದಯವಿಟ್ಟು ಹೇಳ್ರಿ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಒಂದಷ್ಟು ನೀರು ಹಚ್ಚಿಲ್ಲ, ಮಜ್ಜಿಗೆ ಒಳಗೆ ನೆನೆ ಇಟ್ಟು ಮಾಡಿರೋ ಅಂಥದ್ದು ಐತಿ. ಅನ್ನ, ಟಮಾಟಿ ಸಾರು. ನಮ್ಮ ಮಮ್ಮಿ ಏನೈತಿ 2 ಸೇರು ರೊಟ್ಟಿ ಮಾಡಿಸಿದ್ದೆ ರೀ. ಯಾಕಂದ್ರೆ ಅಕ್ಕ ಅಲ್ಲಿಗೆ ಹೊಕ್ಕಾಳ ಅಂತೇಳ, ನಮ್ಮ ಸೃಷ್ಟಿ ನಾನು ಇಲ್ಲೇ ಇರ್ತೀವಿ ಅಂತೇಳಿ, ಅವ್ನ ಭಾಗ್ಯಾಗ ಟೈಮ್ ಸಿಗಂಗಿಲ್ಲ ಅಂತೇಳಿ 2 ಸೇರು ಮಾಡಕ್ಕೆ ಹಚ್ಚಿದ್ರು. ಅವರು ಕೊಡೋದು 2 ದಿನ ಲೇಟ್ ಆಯ್ತು ರೀ. ಮತ್ತು ಸೃಷ್ಟಿ ಭಾಗ್ಯ ಎಲ್ಲ ಅಲ್ಲೇ ಇದ್ರಲ್ಲ, ಭಾಗ್ಯ ನಿನ್ ಬಂದಾಳ, ಹಂಗಾಗಿ ಇರ್ಲಿ ಬೇಡು ಅಂತೇಳಿ ನಾನು ಕೇಳಕ್ಕೆ ಹೋಗಿದ್ದಿಲ್ಲ. ಅವತ್ತು ಮುಂಜಾನೆ ಅವರಾಗೆ ತಂದು ಕೊಟ್ರಿ. ಈ ಸದ್ ಮಧ್ಯಾಹ್ನ ನಾನು ಊಟ ಮಾಡಾಕತ್ತೀನಿ. ಬರ್ರಿ, ಖಡಕ್ ರೊಟ್ಟಿ, ಸೋಯಾಬೀನ್ ಪಲ್ಯ, ಸೂಪರ್ ಆಗಿರೋ ಕಾಂಬಿನೇಷನ್. ಹಾಯ್, ಅಲ್ಲಿ ಬಾಗು ಅಕ್ಕ ನೋಡು. ಹಾಯ್ ಮಾಡು ಬಾಗು ಅಕ್ಕ, ಹಾಯ್ ಮಾಡು ಅಕ್ಕ. ಹಾಯ್ ಹಾಯ್ ಫ್ರೆಂಡ್ಸ, ಬರ್ರಿ.
ಹಾಯ್.
ಇವತ್ತು ನಾನು ಸೀರೆ ಉಟ್ಕೊಂಡಿನಿ. ಯಾವ ಸೀರೆ ಅಂತೇಳಿ ಹೇಳ್ತೀನಿ ನೋಡ್ರಿ. ಇಲ್ಲಿ ಓಂಕಾರ ನೋಡ್ರಿ, ಇಲ್ಲಿ ಹೆಂಗೆ ಕಾಣಿಸ್ತ. ಏ ಅಪ್ಪಾಜಿ ನಿಂದ್ರಿ, ಅಲ್ಲಿ ನೋಡಲ್ಲಿ. ಹಾಯ್ ಮಾಡು, ಅಲ್ಲಿ ಅಲ್ಲಿ ನಿಂತು ಹಾಯ್ ಮಾಡ, ಎದ್ದಿಂದ್ರ ಬಾ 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 ಬಾ. ಅಗ ಮೊಬೈಲ್. ಓ ಬಾಗು ಅಕ್ಕ ರೀ, ಓಂಕಾರ ವಾ
ಆಕಿ ಚಂದ ತೆಗಿಯಂಗಿಲ್ಲ ಅಂತಿ, ಹಂಗೆ ತೆಗಿಬೇಕು ಹೇಳಿ ತೆಗಿಸ್ಕೊ.
ತೆಗಿಯಕತ್ತದಿ ನೋಡಲ್ಲಿ. ಸೀರೆ ತೋರಿಸ್ಬೇಕಂದ್ಯಾವ.
ಮೊದ್ಲ ಇದ್ನಿಲ್ಲ ಸುಮ್ಮನೆ.
ಆಯಿ ಮುಂದೆ ತೋರ್ಸು ಓಂಕಾರ, ಆಯಿ ಮುಂದೆ ತೋರ್ಸು.
Thanks thanks.
Hand shake ಮಾಡು, ಆಯಿಗೆ ಹ್ಯಾಂಡ್ ಶೇಕ್ ಮಾಡ.
ಬಿಟ್ಟು ಅನ್ನಂಗಿಲ್ಲಪ್ಪ.
ಚಸ್ಮಾ ಚಸ್ಮಾ ಇದೆ ತೊಂಬ, ಚಸ್ಮಾ ತೊಂಬ, ಚಸ್ಮಾ ಹಾಕೊಳು.
ಇಲ್ಲಿ ಚಸ್ಮಾ ಐತಿ ನೋಡಿ, ಇಲ್ಲಿ ಚಸ್ಮಾ.
ಚಸ್ಮಾ ಎಲ್ಲೈತೆ ನೋಡು, ಚಸ್ಮಾ ಚಸ್ಮಾ.
ಈಗ ಇಲ್ಲಿ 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 ಚಸ್ಮಾ ಐತಿ ನೋಡಿ ಇಲ್ಲಿ. ತಕೋ ತಕೋ ತಕೋ.
ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇದು ಪೂಜೆ ಮಾಡಿರೋಂಥ ಸೀರೆ ಐತ್ರಿ.
ಚಸ್ಮಾ
ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಚಸ್ಮಾ
ನಾಳ್ದಾನ ಅವ್ರ ಹೋಗಿಂದ ಉಡೋದಾಗಲ್ಲ ಮಮ್ಮಿ, ಮತ್ತೆ ಯಾರ ಉಡ್ತಾರ ಅನ್ಕೊಂಡು ಹುಟ್ಟಿ ನೋಡ್ರಿ.
ಇದರ್ರಿ ಕಿದರಕ್ಕ ಚಸ್ಮಾ, ಕಿದರಕ್ಕ ಚಸ್ಮಾ.
ನೋಡ್ರಿ, ಪೂರಾ ಕಾಣತ್ತಲ್ಲ,
ಚಸ್ಮಾ
ನೀಟ್ ಕುಂತೈತ್ರಿ. ಎಷ್ಟಾಗ ಬಿತ್ತಲ್ಲ ಮಮ್ಮಿ ಇದಕ್ಕ?
1500.
1500 ಬಿದ್ದೈತಿ ನೋಡ್ರಿ. ಇದು ಸೀರೆ ಸಖತ್ ಐತ್ರಿ, ಸೆರಗುನು ಮಸ್ತ್ ಐತಿ.
ವಾವ್, ಸೂಪರ್ ಐತೆ ಪಿ.
ಗರಿ ಸೆರಗು.
ಹಂಗ ಇಲ್ಲೇ ಜೋಬು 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 ಕಿಸೆ ಕಿಸೆ.
ನಾನು ಹೇರ್ ಸ್ಟೈಲ್ ಹೂವು ತಗೋ ಇಟ್ಕೊಂಡ್ಬರ್ತೀನಿ, ಮ್ಯಾಲೆ ಕಟ್ ಮಾಡ್ತೀನಿ. ಜಾಸ್ತಿ ಇಲ್ಲ, ಸ್ವಲ್ಪ ಅದಾವು ನೋಡ್ರಿ. ಒಂದೆರಡು ಸೀರೆ, ಈ ಸೀರೆ ಉಟ್ಕೊಂಡು ಎರಡು ಫೋಟೋ ತೆಗೆದ್ರ ಅನ್ಕೊಂಡು ಇನ್ನೂ ಸೀರೆ ಏನು ರೆಡಿ ಮಾಡ್ಸಿಲ್ರಿ. ಇದನ್ನ ಪಿಕೋ ಅಲ್ಲಿ ಪಾಲಲ್ಲಿ ಏನು ರೆಡಿ ಮಾಡಿಲ್ಲ. ಹೆಂಗೆ ಕಾಣುತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಕಾಣುತ್ತಂದ್ರ ನಾವು ಓ ಓ ಹೊರಗೆ ಹೋಗೋಣ. ಚಪ್ಪಲ್ ಹಾಕೋ, ನಿನ್ ಚಪ್ಪಲ್ ಇಲ್ಲದ. ಆ ಐಕೆ ಕೊಡ್ತಾ. ನಮ್ಮ ಓಂಕಾರಿಗೆ ಏನೈತಿ, ನಮ್ಮ ಮಮ್ಮಿ ತಗೊಂಬಂದಿರೋ ಡ್ರೆಸ್ ಅದಾವ್ರಿ.
ಈಗ ಡ್ರೆಸ್ಸು.
ಏ ಪೈಸೆ ತಗೋ, ಅಂಗಡಿಗೆ ಹೋಗೋಣಂತ ಬಾ. ಈಗ ಪೈಸೆ ಇಟ್ಕೊ ಇಲ್ಲಿ.
ಈಗ ಪೈಸಾ ಲೇ ಪಕ್ಕದ ಪೈಸಾ ಲೇ. ಹಾಂ ಹಾಂ, ಈಗ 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 ಹೌದಾ?
ಜೇ ಇದು ಇಲ್ಲ ಹಾಕೋಗ, ಇಲ್ಲಿ ಪೈಸೆ ಹಾಕು ಇಲ್ಲಿ.
ಪೈಸಾ ಏಲೆ ಏಲೆ ಪೈಸಾ ಪೈಸಾ.
ಒಳಗೆ ಹಾಕಿ ನೋಡು. ನಮ್ಮ ಓಂಕಾರಂದ ಅಂಗಿನೂ ರೀ ಮಮ್ಮಿ ಕೊಡ್ಸಿರೋದು. ಇಡಿ ಈಗ ಇಲ್ಲಿ. ವಾವ್ ವಾವ್, ಓಮ್ಮ ಅಂಗಿ ತೋರ್ಸ್ ನಿಂದು.
ಉಪ್ಪರ ಉಪ್ಪರ ಅವರು
ಇಲ್ಲ ಇಲ್ಲ, ಅಂಗಿ ತೋರ್ಸಿ, ಅಂಗಿ ತೋರ್ಸು. ವಾವ್ ನೋಡ್ರಿ ಓಮಗೊಂಡ ಅವನು ಒಂದಿಟ್ಟು ಅಂಗಿ ತೋರ್ಸ್ಬೇಕಂತೇಳಿ.
ಅವ ಬಿಟ್ಟಾಗ ಸುಮ್ ಬಿಡಂಗಿಲ್ಲ ಅವ.
ಇದು ಮಮ್ಮಿ ಕೊಡ್ಸ್ಯಾಳ್ರಿ, ಇದನ್ನ ಮೊನ್ನೆ ಕೊಡ್ಸ್ಯಾಳ. ನಾನು ಶ್ರೀ ಬಡ್ಡೆ ಇದ್ದಾಗ ಇಬ್ಬರಿಗೆ ಜೋಡಿ ಮ್ಯಾಗ ಹಾಕ್ಬೇಕಂತೇಳಿ ಬಿಟ್ಟಿದ್ನಿ. ಮತ್ತೇನು ಅನಿಸ್ತು, ಈಗ ನಾನು ಬಡ್ಡೆ ಇಲ್ಲಿ ಮಾಡಂಗಿಲ್ಲಲ್ಲ, ಅಷ್ಟೊತ್ತಿಗೆ ಗೋವಾಕ್ಕೆ ಹೋಗಿರ್ತೀವಿ ನಾವು, ಮಮ್ಮಿ ನೋಡಂಗಿಲ್ಲ, ಮಮ್ಮಿ ನೋಡಂಗಿಲ್ಲ ಇದು ಅಂಗಿ ಹಾಕಿದ್ದು ಅಂತ ಹೇಳ್ಕೇಸಿ ಫೋಟೋದಾಗ ನೋಡಕ ರಿಯಲ್ ನೋಡಕ ಚೇಂಜ್ ಅನ್ಸುತ್ತ.
ಸರ ಸೀದಾ ಮಾಡ್ಕೊ.
ಆದ್ರೆ ಅಕ್ಕಿನಂದ್ರು ಮಮ್ಮಿಗೆ ಅದು ಕರಿ ಚಸ್ಮಾದೊಳಗೆ ಅಷ್ಟೊಂದೇನು ಕ್ಲಿಯರ್ ಆಗಿ ಕಾಣಲ್ಲ ಅಂತ ನನಗೆ ಅನ್ಸುತ್ತೆ. ಆ ಮಮ್ಮಿ ಸೂಪರ್ ಕಾಣತೈತೆ. ಓಕೆ ರೀ, ಇದ್ದೇ ಇದ್ರೊಳಗೆ ಒಂದೆರಡು ಫೋಟೋ ಶೂಟ್ ಮಾಡ್ಬೇಕಂತ ಅನ್ಕೊಂಡಿನಿ ನೋಡ್ರಿ. ಕಲರ್ ಕೂಡ ಹೆಂಗದತ್ತೆ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಟಿಂಗ್ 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 ಏ ಆ ಬಾಜಿನ ಭಜನ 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 ತಗೊಂಡೆ ಖುಷಿ.
ಸೀರೆ ಸೆರಗು ತಗೋ ಹಿಂಗೆ ಒಂದರ ಹಿಂದ ಹಿಂದ ಹಿಂಗೆ ಹಿಡಿ ಹಿಂಗೆ. ಏನೋ ಸೀರೆ ಉಟ್ಕೊಂಡು ಇಟ್ಟಿಟ್ಟ ಹುಡುಗರು ಎಷ್ಟು ಸ್ಟೈಲ್ ಮಾಡ್ತಿರ್ತಾವೆ ಏನು ಗೊತ್ತಿಲ್ಲ.
ಸರಿ, ಆಟಿಟ್ಟು ಹುಡುಗರು ಮಾಡ್ತಾರೆ, ನಮಗೇನು ಬರ್ತದ ಮಾಡಕ್. ಸರಿ,
ನಿಮ್ಮ ಇಟ್ಟಿಟ್ಟ ಹುಡುಗರು ಹೆಗ್ಲ ಮ್ಯಾಗ ತಗೋ ಒಮ್ಮೆ.
ಅವು ಎಲ್ಲ ಇದು ಅನ್ನಿಸ್ತಾವ ನಾವು. ಇದು ಇಷ್ಟ ಈಗ ಇದು ಏನು ಲೈನ್ ಬರ್ತಲ್ರಿ, ಲೇಯರ್ ಲೇಯರ್ ಲೇಯರ್, ಇದು ಸೂಪರಾಗಿ ಕಾಣುತ್ತೆ. ಈ ಬ್ಲೌಸ್ ಇದ್ರ ಜೋಡಿದಲ್ರಿ, ಇದು ಬ್ಲೌಸ್ ನನ್ನ ಸೀರಿದ್ರಿ ಇದು. ಹಿಂಗ ನಮ್ಮ ಅವ್ವ ಎಲ್ಲ ಓಲ್ಡ್ ಸ್ಟೈಲ್ ಆಗಿ ಹೋದೂರಿ ಇವು. ಹಿಂಗೆ ಹಾಕೊಳ್ಳೋ ಸುಮ್ಮನೆ ಆರತಿ ಮಾಡಾಗ ಪೂಜೆ ಮಾಡಾಗ ಅಷ್ಟೇ ಇದನ್ನ ಹಾಕೋಬೇಕು ನೋಡ್ರಿ. ಹೆಂಗೆ ಕಾಣಿಸ್ತೀನಿ ರೀ ನಡ್ರಿ. ಈಗ ಹೊರಗೆ ಒಂದೆರಡು ಫೋಟೋ ತಗೊಳ್ಳೋದು. ಮಳೆ ಬಂದೈತಿ, ಸೀರೆ ಸ್ವಲ್ಪ ಭಾಳ ಸಂಭಾಳ್ಸಿ ಮುಟ್ಕೋಬೇಕು.
ಹ್ಞೂ, ರಾಡಿ ಮುಗುಣಿಸ್ಕೊಂಡು ಬರ್ರಿ ಹೊರಗೆ ಹೋಗಿ.
ಆಯ್ತಾ, ಯಾಕೆ ಹೋಗ್ಕೊಂಡೇನಿ
ಹ್ಞೂ.
ಇದ್ರೊಳಗ್ ಬ್ಲೂ ಕಲರ್ ಕಾಣತ್ತ ಅಂಟಿ.
ಸೀರೆ ಈಗ ಈಗ ಕ್ಲಿಯರ್ ಕಾಣ.
ಹ್ಮ್. ಈಗ ಅಲ್ಲ, ಈ ಫೋನ್ಯಾಗ ಬ್ಲೂ ಕಲರ್ ಕಾಣತ್ತ, ಇದು ಗ್ರೀನ್ ಐತಿ.
ಇದು ಗ್ರೀನ್ ಐತಾನ?
ಮತ್ತ
ಹಾಪ
ಗ್ರೀನ್ ಅದಂಟಿ.
ಆಗ ಹಸಿರು ಕಲರ್ ಐತೇನ ಇದು ಸೀರೆ? ಹಸಿರು ಕಲರ್ ಹೇಳ್ತಾಳೆ ಕುಂದ್ರ. ಚಲೋ ಐತೇನ ಈಗ?
ಹ್ಮ್.
ಅಲ್ಲಿ ತೆಗೆದಿಟ್ಕೋತಾನ ರೊಕ್ಕನ. ಆಗ ಒಳಗೆ ಹಿಂಗೆ ಇದ್ರೊಳಗ ಪ್ಯಾಂಟ್ನಾಗ ಹಾಕಿ.
ಏ ಪೈಸೆ ಅಲ್ಲಿ ಹಾಕೊಂತಾರೆ ನೋಡ್ರಿ. ಎದ್ಲಿ ಎದ್ಲಿ ಜಲ್ದಿ ಎದ್ಲಿ ನೋಡು, ಹಾಯ್ ಮಾಡು ಓಮ. ಏ ಓಂಕಾರ, ನನ್ ಕಣ್ಣು ನೋಡಿಲ್ಲಿ.
ಶಾಟ್ ಹಿಡಿ.
ಓಮು, ಏ ಡುಮ್ಮ, ನೋಡಿಲ್ಲಿ ಹೊಸ ಅಂಗಿ ತೋರ್ಸ್ಲಿಂದ.
ಓಮು ಸೂಪರ್ ಅನ್ ಸೂಪರ್ ಅನ್ ಭಾಗವತ್.
ಓಮು.
ನಮ್ ಸಿರಿ ಅದು ಸ್ಟೈಲ್ ಮಾಡಿ ನಿಂದಿರ್ತಿದ್ದ.
ಸೂಪರ್. Thank you.
Dance ಮಾಡು, ಹಂಗ ಒಂದು ಡ್ಯಾನ್ಸ್ ಮಾಡು. ಹಾ ಹಾ ಜಾಣ. ಆ ಭಜನೆ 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 ಹೇ ಹುಯ್ ಹಾ ಹಾ ಹಾ. ಜಾಣ.
ಹಿಂಗ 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 ಪೈಸಾ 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 ಪೈಸಾ.
ಎಲ್ಲಿರ್ತಿ ಪೈಸೆ, ಎಲ್ಲಿರ್ತಿ ಅಪ್ಪಾಜಿ? ಓಮಣ್ಣ, ಒಂದು ಫೋಟೋ ತೆಗಿಬೇಕಾದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕ್ರಿ ನಮ್ಮ ಡುಮ್ಮಣ್ಣಂದು. ಯಪ್ಪ, ತಗೋ ತಗೋ, ರೊಕ್ಕ ತಗೋ, ರೊಕ್ಕ ತಗೋ. ಆ ಜಾಣ. ಏ ಏ ಏ ಏ ಏ ಹೊರಗೆ ಕಲರ್ ಚೇಂಜ್ ಕಾಣಕತ್ತೈತಿ, ನಮ್ಮ ಭಾಗ್ಯ ಮೊಬೈಲ್ ಚೇಂಜ್ ಕಾಣಕತ್ತೈತಿ. ಈಗ ಅಲ್ಲಿ ಓಮನ್ ಬಲ್ಲಿ ಹೋಗ್ತೀನಿ ನೋಡ್ರಿ. ಮಳಿ ಬಂದು ಎತ್ತಿಡ್ದು ಎತ್ತಿಡ್ದು ಹೋಗಂಗೆ ಆಗೈತಿ ನೋಡ್ರಿ.
ಅವ್ನು ಕರ್ಕೊಂಡು ನಿಂದ್ರ ಒಂದ್ ಸ್ವಲ್ಪ ಮೊದಲ ನಾವು ತಕ್ಕೋತೀವಿ ಇಲ್ಲೇ ನೋಡೋಣ.
ಓಮ್.
ಅಷ್ಟೇ ದೂರದಿಂದನ ಕೈ ಹಿಡಿ ಅವ್ನು. ನೀವು ಸನಿಯಕ್ಕೆ ತಗೋಬೇಡ. ಏ ಏ ಅವು ಈ ಕಡೆ ನೋಡಿ.
ಅಲ್ರಿ.
ಓಮು.
ಎದ್ದಿದ್ರಲ್ಲ, ಈ ಕಡೆ ನೋಡ.
ಓಮ ಯಾಕಂತ
ಈ ಕಡೆ ಅಂತ ನೋಡ್ರಿ, ಹಂಗ ತೆಗೀತೀನಿ.
Thanks.
ಚಿಕ್ ಚಿಕ್ ಚಿಕ್. ಓಕೆ ರೀ, ನಿಂದ್ರವಲ್ಲ, ಒಂದೆರಡು ಫೋಟೋ ತಗೋತೀವಿ, ಬಾಯ್. ಅಲ್ಲಿ ಹಾಯ್ ಮಾಡ್ಬಿಡು. ಹಾಯ್. ಉಮ್ಮ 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 ಉಮ್ಮ.
ಉಮ್ಮ ಕೊಡಪ್ಪ ಮಮ್ಮಿಗೆ, ಉಮ್ಮ ಕೊಡು ಈಗ.
ಉಮ್ಮ ಕೊಡು.
ಉಮ್ಮ ಉಮ್ಮ ಕೊಡು, ಉಮ್ಮ ಕೊಡು ಮಮ್ಮಿಗೆ.
ತೆಗಿತ್ಯಾ? ಆತಾ, ಎದ್ದಿದ್ರು ಎದ್ದಿದ್ರು ಬಾಯ್, ಫೋಟೋ ತಗೊಂಡು ನಾನು ತೆಗಿವಾಗ.
ವಿಡಿಯೋದಾಗ ಇದ್ದೀನಿ ನಾನು.
ಫೋಟೋ ಕಟ್ ಮಾಡಿ ಬಿಡು. ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡ್ರಿ, ಇಲ್ಲಿ ಒಂದೆರಡು ಫೋಟೋ ತೆಗೆದ್ರ ಆತು ಅನ್ಕೊಂಡು ಸಿಕ್ಕಾಪಟ್ಟೆ. ಏ ಹಾಯ್ ಮಾಡ್ತೀರಾ ಹುಡುಗರ? ಹಾಯ್ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಅಂತ ಬರ್ರಿ ಎಲ್ಲಾರು. ಎಲ್ಲ ನಮ್ಮ ಮನೆ ಹುಡುಗರು ನೋಡ್ರಿ. ಹಾಯ್ ಮಾಡ್ರಿ. ಹಾಯ್. ನೀ ಕಾಣವಲ್ಲಿ, ಇಲ್ವಾ?
ಬಾ. ಹಾಯ್ ಮಾಡ್ರಿ. ನಮ್ಮ ಅಕ್ಕನ ವಿಡಿಯೋ ನೋಡ್ರಿ ಅನ್.
ನಮ್ಮ ಅಕ್ಕನ ವಿಡಿಯೋ ನೋಡಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡ್ರಿ. ಏ ಮೊದಲು ಸಣ್ಣ ಸಣ್ಣ ಇದ್ದಾಗ ಎಲ್ಲರೂ ಇಕ್ಕಿ ಡ್ಯಾನ್ಸ್ ಮಾಡ್ಯಾಳ, ಅವ ಡ್ಯಾನ್ಸ್ ಮಾಡ್ಯಾನ. ಸೀನಾ, ಇವತ್ತೇನ್ ಧ್ವಜ ಐತಿಲ್ಲ ಇವತ್ತ? ಯಾವ ಡ್ಯಾನ್ಸ್ ಮಾಡಿದ್ರಿ?
ಮಣ್ಣಿನಲ್ಲಿ.
ಮಣ್ಣಿನಲ್ಲಿ ಯಾವುದು?
ಇದು ಮಣ್ಣಿನಲ್ಲಿ.
ಹಾಡ ಹಾಡ್ರಿ, ಯಾರಿಗ್ ಬರ್ತ?
ಈಗ ಬರ್ತೀನಿ.
ಹಾಡು ಶ್ರಾವಣಿ,
ಆನಕ್ಕೆ.
ಹಾಡು. ಯಾರು? ಹೌದಾ? ಹಾಡು ಮಾಡ್ತೀರಾ? ಡ್ಯಾನ್ಸ್ ಮಾಡ್ತೀರಾ? ನಮ್ಮ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾವಂತ್ರಿ. ಒಂದ್ ಸ್ವಲ್ಪ ಹಾಡ ಆಡ್ಲಿಕ್ಕೂ ಡ್ಯಾನ್ಸ್ ಮಾಡ್ರಿ. ಹೆಂಗ್ ಮಾಡಕ್ ಬರ್ತ ನೋಡ್ತೀನಿ ಅಂತ. ರೆಡಿ, 1 2 3 ಸ್ಟಾರ್ಟ್.
ಆಪರೇಷನ್ ಆಗೈತಲ್ಲ, ಆ ಕಣ್ಣಿಗೆ ಹತ್ತಿ ಇಟ್ಕೊಂಡು ಮುಸ್ತ ಈ ಕಡೆ ಕಣ್ ಬಿಟ್ಟು ನೋಡ್ತಾ.
ತಡೀರಾ, ಪ್ಯಾಂಟ್ ಎತ್ಕೊತಂತ ತಡ್ರಿ. ಏ ಏ, ಓಮ್ ಓಮ್, ನಮ್ಮ ಓಮ್ ನೋಡ್ರಿ ಅಲ್ಲಿ. ಹಾ, ರೆಡಿಯಾ? ಬಾವಿ. 1 2 3 ಸ್ಟಾರ್ಟ್. ಹಾ, ಮಾಡ್ರಿ.
ನಾನಕ್ಕೆ ಬಾರಕ್ಕೆ.
ನೀ ಹಿಂದೆ ಸರಿ, ಅವರು ಮಾಡ್ತಾರ. ಹ್ಞೂ, ಮಾಡು.
ಬಾರೆ.
ಓಮ, ನೀನು ಮಾಡ್ಬಾ, ಡ್ಯಾನ್ಸ್ ಮಾಡ್ಬಾ. ಹಾ, ಮಾಡು, ಮಾಡ್ರಿ ಮಾಡ್ರಿ. ನಾ ಹಾಡಾಡ್ತೀನಿ, ಮಾಡ್ತೀರಾ? ಭಾರತಾಂಬೆ ನಿನ್ನ ಜನ್ಮದಿನ, ಟಡನ್ ಟನ್ ಟನ್, ಭಾರತೀಯರ ಶೌರ್ಯ ಮೆರೆದ ದಿನ, ಟಡನ್ ಟನ್ ಟನ್.
ಆರಾಮಿದ್ದೀರಿ ಅಷ್ಟು?
ನೀವು ಉಟ್ಕೊಂಡ್ ಸೀರೆ ಯಾವಾಗ ಅಂದೆ?
ಇದು ಮೊನ್ನೆ ಲಕ್ಷ್ಮಿ ಮಾಡಿದ್ದು. ತಡಿ, ಒಂದ ನಿಮಿಷ ತಡಿ. ಫ್ರೆಂಡ್ಸ್ ನೋಡ್ರಿ, ಈಕಿ ಡ್ಯಾನ್ಸ್ ಮಾಡತ್ತ. ನೀ ಹಂಗೆ ಚೇಂಜ್ ಮಾಡಿಯೇನು? ಯಾಕ?
ಲಕ್ಷ್ಮಿ ಮಾಡಿದ್ದ.
ಈಕಿ ಹಂಗೆ ಚೇಂಜ್ ಮಾಡತ್ರಿ ಈಕಿ ಡ್ಯಾನ್ಸ್. ನೀವು ಮೂರು ಮಂದಿ ಕುಡಿದ್ರೇನು? ನಿಮ್ಮ ಮನು ತನು ಅವರು ಕುಡಿದ್ರೇನು?
ಇವೆಲ್ಲ ನಮ್ಮ ಅಕ್ಕನ.
ಒಂದ ಮಾಡಿದ್ದೆ, ಎರಡು ಮಾಡಿದ್ದೆ ಡ್ಯಾನ್ಸ್?
ನಾವು ಒಂದೇ, ಇವ್ರ ಎಲ್ಲ ಒಂದೇ ಕ್ಲಾಸ್.
ಯಾವಿ ಕೈ ತೆಗಿ.
ನೀ ಎಷ್ಟನಿದ್ದೆ? ನೀನ ಕೆಜಿ? ಈಗ ಎಲ್ಲರೂ ಸೇರೇ ಒಂದ್ ಡ್ಯಾನ್ಸ್ ಮಾಡಿದ್ರೇನು? ನೋಡ್ರಿ, ನಾವು ಸಣ್ಣವ್ರಿದ್ದಾಗ ಸಿಕ್ಕಾಪಟ್ಟೆ ಡ್ಯಾನ್ಸ್. ಜನವರಿ 26, ಆಗಸ್ಟ್ 15 ಅಂತಂದ್ರ ಅವಾಗ ಇವ್ರಿಗೆಲ್ಲ ಈ ತರ ಈಗ ಡ್ರೆಸ್ ಹೇಳ್ತಾರಿ, ವೈಟ್ ಕಲರು, ಕೇಸರಿ, ಬಿಳಿ, ಹಸಿರು ಹಿಂಗೆಲ್ಲ. ಅವಾಗ ಕೇಳಿದ್ರು ನಮ್ಮ ಮನ್ಯಾಗ ಯಾರು ಜಾಸ್ತಿ ತಂದು ಕೊಡ್ತಿದ್ದಿಲ್ಲ. ಅವ್ರನ್ನ ಇವ್ರನ್ನ ಎಲ್ಲ ಕೇಳಿ ಇದ್ದವ್ರ ಕಡೆ ನಾವೇ ಇಸ್ಕೊಂಬಂದು ಲಂಗ ಜಂಪಾರ ಇಲ್ಲ ಅಂದ್ರೆ ಸಾಲಿ ಬಟ್ಟಿನೇ ಹೆಚ್ಚ್ರಿ. ಅವಾಗ ಕೋಲಾಟ ಅದು ಟೇಪ್ ಇವ್ರೆಲ್ಲ ಮಾಡ್ತಾರಲ್ಲ, ಇಷ್ಟ ಹಾಡಾವೇನು ಇಲ್ರಿ. ಟೇಪ್ ಹಚ್ಚಿ ನಾವ್ ಹಾಡ ಆಡೋದ್ರಿ ಅವಾಗ ಟೇಪ್ನಾಗ. ಇಲ್ಲ ಅಂದ್ರ ನಮ್ಮ ಅಕ್ಕರೆಲ್ಲ ಮೈಕ್ ಹಿಡ್ಕೊಂಡ್ ಹಾಡ ಆಡೋರು. ಅದ್ ಯಾವ್ದೈತ್ ನೋಡ ಹಾಡ, ಈ ನಾಡು ಕನ್ನಡ, ಈ ಹಾಡು ಕನ್ನಡ ಅಂತೇಳಿ ಅವ್ರ ಹಾಡ ಆಡೋರು. ನಾವ್ ಈ ಕೋಲ್ ತಗೊಂಡ್ ಸಾಲಿ ಬಟ್ಟಿ ಮೇಲೆ ಡ್ಯಾನ್ಸ್ ಮಾಡೋರು. ಈಗ ಹಂಗಲ್ರಿ.
ಮಣ್ಣಿನಲ್ಲಿ ಮಾಡಿ.
ಹಾ, ಮಣ್ಣಿನಲ್ಲಿ ಯವ್ವ ಬ್ಯಾಡವಾ, ತೋರ್ಸ.
ಮಣ್ಣಿನಲ್ಲಿ.
ಅಮ್ಮ ಇದ್ ಮತ್ತೆ ಕೇಳಲ್ಲ.
ಅಮ್ಮ ಏ ಅಮ್ಮನ ಮಾತು ಕೇಳಬೇಡದನಂತ ಗಜ ತೋರಿಸ್ಬಾರ್ದು ನಾವು ಅದನ್ನ. ಆಯ್ ಮಾಡ್ಬಿಡ್ರಿ ಎಲ್ಲಾರು. ನೋಡ್ರಿ, ಎಲ್ಲ ಬಂದು ಬಳಗ ಎಲ್ಲಾರು. ಆ ಚಂದ ಐತಲ್ಲ ಸೀರೆ? ಕಟ್ ಮಾಡ್ಬಿಡ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ ನೋಡ್ರಿ ಪೂರ್ತಿ ರಾತ್ರಿಯಾಗಿ ನಾನು ಈಗ ಜಸ್ಟ್ ಸ್ಟಾರ್ಟ್ ಮಾಡೀನಿ. ಏನು ಹೇಳ್ಬೇಕ್ರಿ ಲಾಗ್ದಾಗ, ಎಷ್ಟೋ ವಿಡಿಯೋ ಮಾಡ್ಬೇಕು, ಏನೇನೋ ಮಾಡ್ಬೇಕಂತ ಅನ್ಕೊಂಡಿರ್ತೇನೆ. ಸಿಕ್ಕಾಪಟ್ಟೆ ಇದು ಏನು ನಮ್ಮ ಬಾಗು ಹೇಳಿದ್ ನೋಡ್ರಿ, ಟೈಮ್ ಸಿಗೋಲ್ಲ, ನಿಜಕ್ಕೂ ಟೈಮ್ ಸಿಗೋಲ್ಲ. ಯಾಕಂತಂದ್ರೆ ಈಗ ನಮ್ಮ ಅತ್ತಿ ನಮ್ಗೆ ಗೊತ್ತಿದ್ದವರು ಇಲ್ಲಾಂದ್ರೆ ನಮ್ಮ ಮನೆಯವರು ಬಂದಾಗ ಅದು ವಿಡಿಯೋ ಅದು ತೊಗೊಳೋದೇನು ಇದು ಅನ್ಸಂಗಿಲ್ಲ. ಕೆಲವೊಬ್ರಿಗೆ ವಿಡಿಯೋದಾಗ ಕಾಣಿಸ್ಕೊಳಕ್ಕೆ ಇಷ್ಟ ಇರ್ತಿರಲ್ಲ, ಹಾಗಾಗಿ ನಾನು ಕೂಡ ಇದನ್ನು ಮಾಡಲ್ಲ. ಮತ್ತು ಯಾರಾದರೂ ಬಂದಾಗ ವಿಡಿಯೋ ಮಾಡ್ಕೋತ ಕುಂದ್ರದನ್ನು ನಂಗೆ ಅಷ್ಟು ಇದು ಅನ್ಸವಲ್ದು. ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಯಾರಾದರೂ ಒಬ್ರು ಬಂದಾರ ಅಂತಂದ್ರೆ ಅವ್ರ ಜೊತೆಗೆ ಸ್ವಲ್ಪ ಟೈಮ್ ಕೊಡೋದು, ಕುಂದ್ರದು, ಮಾತು ಹೇಳೋದು, ಅದು ಇದು ಮಾಡ್ಕೋತಾನೆ ಟೈಮ್ ಕಳೆದು ಬಿಡ್ತೀನಿ ರೀ. ಮತ್ತು ಬಂದವರು ಒಂಥರ ಮಮ್ಮಿಗೊಂದು ಏನಾದರೂ ಮಾಡಿಸ್ಕೊಂಡವ್ರು ಇದ್ದವರು, ಮಮ್ಮಿಕಿನ್ನ ಮುಂಚೆ ಮಾಡ್ಕೊಂಡಾರ ಇರ್ತಾರೆ ನೋಡ್ರಿ, ಅವರೆಲ್ಲರೂ ಮಮ್ಮಿಗೆ ಒಂಥರ ಸಲಹೆ ಕೊಡ್ತಾರ ಬಂದು ಕೇಸಿ. ಫ್ರೆಂಡ್ಸು, ಗೆಳತಿಯರು, ಓಣ್ಯಾನವರು
ಟೆನ್ಷನ್ ಕೊಡ್ತಾರ, ಸಲಹೆ ಕೊಡ್ತಾರ ಅಂತ ಹೇಳು.
ಟೆನ್ಷನನ್ನು ಕೊಡ್ತಾರಂತ್ರಿ, ಸಲಹೆನೂ ಕೊಡ್ತಾರಂತ. ಕೆಲವೊಬ್ರು ಒಂದು ತಿಂಗಳ ತನ ರೆಸ್ಟ್ ಮಾಡ್ಬೇಕಂತಾರ, ಕೆಲವೊಬ್ರು 2 ತಿಂಗಳು ಅಂತಾರ, ಕೆಲವೊಬ್ರು 3 ತಿಂಗಳ ತನ ಬಿಳಿ ಚಸ್ಮಾ, ಅದು ಅಂದ್ರೆ ಈಗ ಬ್ಲ್ಯಾಕ್ ಕಲರ್ ಚಸ್ಮಾ ಹಾಕೋತಾರ ನೋಡ್ರಿ, ಅದನ್ನ ತೆಗೆದು ಕೇಸಿ ಬಿಳಿ ಕಲರ್ ಚಸ್ಮಾ ಕೊಡ್ತಾರ ಒಂದು ತಿಂಗಳಾದ್ಮೇಲೆ. ಅದನ್ನ ಕೊಟ್ರೆ ಏನಾತವ, ಅವು ಕಣ್ಣು ಇದು ಹಾಕಿರ್ತಾವು ಬಿಸಿಲಿಗೆ ಅದೆಲ್ಲ. ಕರಿ ಚಸ್ಮಾ ಅಂದ್ರೆ ಏನಾಗಲ್ಲ, ಕರಿ ಚಸ್ಮಾ ಹಾಕೋಬೇಕಂತ ಒಬ್ರು ಅಂತಾರ. ಆ ಮಮ್ಮಿ ಹಂಗಾಗಿ ಬಂದವರೆಲ್ಲರೂ ಒಂದೊಂದು ಥರ ಹೇಳ್ತಾರಲ್ಲ, ಇಷ್ಟ್ರದನು ಇದ್ರೊಳಗೆ ಯಾವ್ದು ಕರೆಕ್ಟ್ ಯಾವ್ದು ಇದು ಅಂತೇಳಿ. ನಮ್ಮ ಮಮ್ಮಿಗಾರ ಯಾವಾಗಿದ್ದು ಎಲ್ಲ ಮುಗಿದು ಆರಾಮ್ ಹೊರಗೆ ನಾ ಕುಂತೇನೋ ಹೊರಗೆ ಇದನ್ನ ಮಾಡ್ಯಾನಂತ.
ನಿಮ್ಮ ಮನ್ಯಾಗ ನಿಮ್ಮ ಅಜ್ಜಿ, ನಿಮ್ಮ ಮಮ್ಮಿ, ನಿಮ್ಮ ಪಪ್ಪ ಯಾರು ಮಾಡಿಸ್ಕೊಂಡಿದ್ರ ಎಷ್ಟು ದಿನ ಏನು ಮಾಡ್ಯಾರ ಸಲಹೆ ಹೇಳ್ರಿ, ಅದ್ರಂಗ ನಾವು ಪಾಲಿಸ್ತೀವಿ.
ಹಾಂ, ನಮ್ಮ ಮಮ್ಮಿ ಒಂದು 5 ನಿಮಿಷ ರೀ ಕಣ್ಣಾಗ ಇವಾಗ ಜಸ್ಟ್ ಎಣ್ಣೆ ಹಾಕೊಂಡಾರ. ಹಂಗಾಗಿ ಇರ್ಲಿಕ್ಕಂದ್ರೆ ಮಮ್ಮಿ ಜೋಡಿನ ಮಾತಾಡಿಸ್ತಿದ್ನಿ. ನೀ ಮತ್ತು ನಿಮ್ಮ ಮನೆ ಒಳಗೂ ಹಿರಿಯರು ಎಲ್ಲರೂ ಇವಾಗ ಆಪ್ರೇಷನ್ ಮಾಡಿಸ್ಕೊಂಡು ಇರ್ತಾರ್ರಿ, ಅವ್ರು ಎಷ್ಟು ದಿನ ಇದನ್ನ ಮಾಡಿರ್ತಾರ. ಮತ್ತು ಊಟದೊಳಗೂ ಮಮ್ಮಿಗೆ ಏನು ಜಾಸ್ತಿ ಪತ್ತೆ ಅಂತ ಏನು ಹೇಳಿಲ್ರಿ. ಮೇನ್ ಅಂದ್ರೆ ಚೌಳಿಕಾಯಿ, ಬದ್ನಿಕಾಯಿ, ಪುಂಡಿ ಪಲ್ಯದ್ದು ಮತ್ತು ಈ ಕಡ್ಲಿ ಬೇಳಿದು ಇದೆಲ್ಲ ಸ್ವಲ್ಪ ಕಮ್ಮಿ ಮಾಡಂತಂದಾರ್ರಿ ಒಂದು ತಿಂಗಳ ತನಾರ. ಅದ್ರ ಮ್ಯಾಗ ಮತ್ತೆ ನಡಿತೈತಿ ಅಂಥೇಳಿ ಹೇಳ್ಯಾರ. ಅವ್ರ ಕೈಯಾಗ ಏನ ನರ್ಸ್ ಇರ್ತಾರಲ್ಲ ಅವರು 3 ಥರದ ಎಣ್ಣೆ ಅದೆಲ್ಲ ಕೊಟ್ಟಾರಿ. ಒಂದೇನೈತಿ ಒಂದು ವಾರ ತನ ಆದಮೇಲೆ ಬಂದ್ ಮಾಡೋದು, ಒಂದಂತೂ ಒಂದು ತಿಂಗಳ ತನೂ ಕಂಟಿನ್ಯೂಸ್ ಆಗಿ ತಾಸಿಗೆ ಒಂದು ಸಲನೇ ಹಾಕೋತಿರ್ಬೇಕ್ರಿ ಅದನ್ನು. ಏನೋ ಒಂದು ಗುಳಿಗಿಲ್ಲ ಏನಿಲ್ರಿ, 2 ದಿನ ಅಷ್ಟೇ ಗುಳಿಗೆ ಕೊಟ್ಟಿದ್ರಿ, ಮುಂಜಾನೆ ಸಂಜಿಕ ಅಂತೇಳಿ. ಅದ್ರ ಮ್ಯಾಗ ಬರೀ 3 ಥರ ಔಷಧ, ಎಣ್ಣೆ ಔಷಧ ಅಷ್ಟೇ ಕೊಟ್ಟಾರಿ. ಅದನ್ನ ಬಿಟ್ರೆ ಗುಳಿಗೆ ಪಿಳಿಗೆ ಏನೂ ಇಲ್ಲ. ಮತ್ತು ಹಂಗಾಗಿ ನಾನು ಮಮ್ಮಿಗೆ ಅಂತಿರ್ತೀನಿ, ಹಂಗಾಗುತ್ತನು ಹಿಂಗಾಗುತ್ತನು ಅಂತೇಳಿ. ಮಮ್ಮಿಗೆ ಅದು ಕರಿ ಚಸ್ಮಾ ಕೊಟ್ಟಾರಲ್ರಿ, ಹೊಸ ಕಣ್ಣು ಅನ್ಕಂಡು ದೇವ್ರು ಕೊಟ್ಟ ಕಣ್ಣು ಹೋಗಿ ಡಾಕ್ಟ್ರ್ ಕೊಟ್ಟ ಕಣ್ಣು ಅದಾವ ನನಗೆ ಅಂತೇಳಿ. ಅದೊಂಚೂರು ಹಿಂಗೆ ಹತ್ತಿಲೇ ಅದೇನ್ರ ಸ್ವಲ್ಪ ಹಿಂಗೆ ಜಾಸ್ತಿ ನೀರು ಹಚ್ಚಂಗಿಲ್ಲ ನೋಡ್ರಿ. ಅದಕ್ಕೆ ನೀರು ಅನ್ನಕ್ಕೇನು ಮಖಕ್ಕೆ ನೀರು ಹಾಕಿ ತೊಳೆಯಂಗೆ ಇಲ್ರಿ. ಒಂದು ತಿಂಗ್ಳ ತನಕ ಅಂತೂ ಅವ್ರು ಹೇಳಿರ್ತಾರ. ನಿಮ್ಗೆ ಅಷ್ಟೇನಾದರೂ ಇದನ್ನ ಮಾಡ್ಕೋಬೇಕು ಅಂತಂದ್ರೆ ಹಸಿ ಅರ್ಬಿ ಮಾಡ್ಕೊಂಡು ಮುಖ ಎಲ್ಲ ಒರೆಸ್ಕೋರಿ. ನೆಕ್ಸ್ಟ್ ಏನೈತಿ, ಹತ್ತಿ ಕೊಟ್ಟಾರ್ರಿ ಅವ್ರೊಂದು ಹಳ್ಳಿ ಪ್ಯಾಕಿಂದು. ಅದನ್ನು ಬಿಸಿ ನೀರೊಳಗೆ ಹಾಕೇಸಿ ನೀಟಾಗಿ ಸ್ವಲ್ಪ ಹಿಂಡಿ ಕಣ್ಣು ಅದು ಹಿಂಗೆ ತಿಕ್ಕೊಳಂಗಿಲ್ರಿ, ಹಿಂಗೆ ಜೋರಾಗ ಮಾಡಂಗಿಲ್ಲ, ಸುಮ್ಮ ಈ ಥರ ಅಷ್ಟೇ ಹಿಂಗೆ ಈ ಥರ ಹಿಂಗೆ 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 ಮಾಡಿ ಮಾಡ್ಕೋಬೇಕು. ನಿಮ್ಗೆ ವೈನ್ ಆಗಿಲ್ಲ ಅಂತಂದ್ರೆ ಅಷ್ಟೆ. ಹಿಂಗೆ ಹಿಂಗೆ ಒತ್ತೆಗ ತಿಕ್ಕೊಂದು ಹಿಂಗೆ ಮಾಡಿದ್ನಿ ಹಂಗೆ ಮಾಡಿದ್ನಿ ಒಟ್ಟ ಏನೂ ಮಾಡಂಗಿಲ್ರಿ. ಹಂಗಾಗಿ ಮಮ್ಮಿಗೆ ಅದೆಲ್ಲ ಒಂದು ಸ್ವಲ್ಪ ಇಷ್ಟು ಸೂಕ್ಷ್ಮ ಯಾವಾಗೂ ಮಾಡಂಗಿಲ್ರಿ ಮಮ್ಮಿ. ಅವೇನ ಕೈ ಆಪ್ರೇಷನ್, ಮಕ್ಕಳದ್ದು ಕೈ ಆಪ್ರೇಷನ್ನು ಮತ್ತು ಅಪೆಂಡಿಕ್ಸ್ ಆಪ್ರೇಷನ್ನು ಆಗ್ಯಾವ್ರಿ ಮಮ್ಮಿಗೆ ಈಗಾಗಲೇ. ಅಂಥ ಟೈಮ್ದಾಗೂ ನಾ ಏನಂತಾಳ, ಏ ನಿಮ್ಮ ಅಪ್ಪನ ಕೂಡ ಏನೇನೋ ಮಾಡಿ ನಾನು ಕಷ್ಟ ಅದು ಇದು ಅಂತೇಳಿ, ಇದೇನಲ್ಲವ ನನಗೆ ಅಂತೇಳಿ ಮಾಡಿಸ್ಕೊಂಡು ಬಂದೀವ್ರಿ. ಬಂದೀವಿ, ಸಣ್ಣಗೆ ಜಿಟ್ಟಿ ಜಿಟ್ಟಿ ಮಳಿ, ಆ ಮಳಿ ಇಲ್ಲ ಆದ್ರೆ ಮಾಡ ತುಂಬ ಮುಸುಕಾಕಿದ್ ಮಾಡ, ಒಟ್ಟ ಬಿಸಿಲು ಮಕನ ತೆರಿವಲ್ದು. ಆ ಮುಂಚೆನೇ ಮಮ್ಮಿಗೆ ಅಳಿ ಪೆಟ್ಟು ಅವೆಲ್ಲ ಒಪ್ಪರಿ ಮತ್ತು ಒಂದ್ಸಲ ಹೇಳಿ ನೋಡ್ರಿ, ಗೋವಾಕ್ಕೆ ಬಂದಾಗೂ ಒಪ್ಪರಿ ಸೈಡ್ ತಲೆ ನುಸುದು ಮಾಡ ಅದೆಲ್ಲ ಆಯ್ತಂದ್ರ ಅಂತೇಳಿ. ಹಂಗತ್ತೆ ವಾತಾವರಣ ಇದ್ದಾಗ ಮತ್ತು ಕುಲ್ಲಾ ಟೈಮ್ದಾಗ ಅಷ್ಟು ಒಂಥರ ಇದು ಆದಂಗೆ ಆಗ್ತೈತಿ. ಇವಾಗ ಕಣ್ಣು ಆಪ್ರೇಷನ್ ಅಂದ್ರೆ ಅವ್ರು ಏನು ಹೊಲ್ಗೆ ಲೆನ್ಸ ಹಾಕಿರ್ತಾರಂದ್ರೂ ಒಂದು ಸ್ವಲ್ಪ ಇಲ್ಲ ಸ್ವಲ್ಪ ಮತ್ತು ಕಣ್ಣಿಗೆ ತಲೆಗೆ ಅದು ಅಟ್ಯಾಚ್ ಇದ್ದೇ ಇರುತ್ತಲ್ಲ ಅಂತೇಳಿ ನಾ ಕೇಳ್ತಿರ್ತೀನಿ, ತಲೆ ನುಸ್ತತನು ಥಂಡಿ ಬರ್ತನು ಅಂತೇಳಿ. ನಮ್ಗೆ ಅಷ್ಟು ಥಂಡಿ ಆದ್ರೂ ನಾನು ತಡ್ಕೋತೀನಿ ರೀ. ಮಮ್ಮಿ ಈಗಲ್ಲ, ಮುಂಚೆಲಿಂದನೂ ಸ್ವಲ್ಪ ಗಾಳಿ ಅದು ಇದು ಚಲೋ ಆಯ್ತಂದ್ರೆ ಸ್ವೆಟ್ರ್ ಹಾಕೊಂಡ ಬಿಡ್ತಿದ್ಲು. ಎಲ್ಲ ಟೈಮ್ದಾಗ ಬಿಟ್ಟು ಈಗ ಮಾಡಿಸಿದ್ರಿ ನೀವು, ನಿಮ್ಮ ಮಾತು ನಾನು ಕೇಳಬಾರ್ದಾಗಿತ್ತು, ನಾ ದೊಡ್ಡ ತಪ್ಪು ಮಾಡಿದ್ನಿ ಅಂತೇಳಿ ಮಮ್ಮಿ ನಮ್ಮ ಮ್ಯಾಗನ ಅನ್ಕೋತ ಕುಂದಿರ್ತಾಳ. ಹಂಗೇನು ನೋಡ್ರಿ, ಯಾಕಂತಂದ್ರೆ ಇವಾಗ ಟೈಮ ಸಿಕ್ಕೈತಿ ಮಾಡಿಸ್ಕೊಂಬಿಡು ಅಂತೇಳಿ ನಾವು ಅಂದ್ವಿ, ಅಕ್ಕನೂ ಅಂದ್ಲ, ಮಮ್ಮಿನೂ ಅಷ್ಟೇನು ಎಷ್ಟು ಇದ್ರಕಿನ್ನ ಹಿಂದಿನ ಸಲ ಎಷ್ಟೋ ಹೇಳಿದ್ವಿ ಅಂತಂದ್ರೆ ಅಷ್ಟು ತಲೆ ಕೊಟ್ಟಿದ್ದಿಲ್ಲ. ಇವಾಗ ಒಮ್ಮೆ ಹಂಗೆ ಅಕ್ಕನೂ ಅನ್ನಕತ್ತಿದ್ಲು, ಮಾಡಿಸ್ಕೊಂಡ್ಬಿಟ್ಟಿದ್ರೆ ಕಡೆಕಾಕಿತ್ತು ಅಂತೇಳಿ. ಯಾಕಂದ್ರೆ ಮುಂದೆ ಮತ್ತೆ ಮದ್ವೆ ಅದು ಇದು ಬಂದು ಅಂತಂದ್ರೆ ಆಗಂಗಿಲ್ಲ ನೋಡು. ಅದು ಒಂದ್ರ ಮುಗೇನ ಒಂದು ಫಂಕ್ಷನ್, ಇಷ್ಟು ಜನ ಅದೀವ್ರಿ, ನಮ್ಮ ಅಷ್ಟು ಹುಡುಗರು ಅದಾವು, ಅಷ್ಟು ಎಲ್ಲ ಫ್ಯಾಮಿಲಿ ಐತಿ, ಒಂದಲ್ಲ ಒಂದು ಒಂದಲ್ಲ ಒಂದು ಏನಾದರೂ ಫಂಕ್ಷನ್ ಬಂದೇ ಬರ್ತಾವ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗ್ಲಿಂತನೂ ನೋಡಾಕತ್ತೀರಿ ನೀವು. ನಮ್ಮ ಅಕ್ಕ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗ್ಲಿಂತನೂ ನನ್ನ ಫಸ್ಟ್ ಟೈಮ್ ಆಕಿಂದ ನಮ್ಮ ಮನೆ ಫಂಕ್ಷನ್ದೊಳಗೆ ಆಕಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿನ ಸುಟ್ಟನು ಬಂದಿದ್ದಂದ್ರೆ ನನ್ನ ಸೀಮಂತ ಚಾಜಾ ಮಾಡೋದ್ರಿ. ಚಾಜಾ, ನೆಕ್ಸ್ಟ್ ದೊಡ್ಡ ಸೀಮಂತ, ಆಮೇಲೆ ಡಿಲೆವರಿ ಇದು ಸ್ಟಾರ್ಟ್ ಆಗಿದ್ದು ಕಂಟಿನ್ಯೂಸ್ ಆಗಿ ಏನಾದರೂ ಏನಾದರೂ ಸಿಕ್ಕೇ ಸಿಕ್ಕಾವ ನಿಮ್ಗೆ ನಮ್ಮ ವಿಡಿಯೋ ಚೆಕ್ ಮಾಡ್ಕೋತಾ ಹೋದ್ರೆ.
ಮತ್ತು ನೆಕ್ಸ್ಟ್ ಇವಾಗ ಸೃಷ್ಟಿ ಎಂಗೇಜ್ಮೆಂಟ್ ಆಯಿತು, ಮದ್ವೆ ಆಯಿತು ಅಂತಂದ್ರೆ ಹಾಗೆ ಏನಾದರೂ ಏನಾದರೂ ಒಂದು ಫಂಕ್ಷನ್ ಬಂದೇ ಬರ್ತಾವ ಅಂತೇಳಿ ಗಟ್ಟಿ ನಿರ್ಧಾರ ಮಾಡಿ ಮಾಡಿಸ್ಕೊಂಡ್ ಬಂದ್ಲು. ಬಿಸಿಲು ಹೊರಗಡೆ ಬಿಸಿಲಿತ್ತಂದ್ರೆ ಮನೆ ಒಳಗೆ ಏನೂ ಅಷ್ಟು ಅನ್ಸಂಗಿಲ್ಲ ರೀ, ಹೊರಗಿದ್ರೇನು ಒಳಗಿದ್ರೇನು. ಅದೇ ಮನೆ ಹೊರಗೆ ಮಾಡ ಒಟ್ಟ ಬಿಸಿಲು ಇರಂಗಿಲ್ಲ, ಇದು ಜಿಟಿ ಜಿಟಿ ಮಳೆ ಇತ್ತಂದ್ರೆ ಮನಿನೂ ಒಂಥರ ಮನ್ಯಾಗ ತಂಪು ತಂಪು ಒಟ್ಟ ಮನ್ಸ ಬರಂಗಿಲ್ಲ ರೀ, ಆ ರೀತಿ ಆಗುತ್ತಾ. ಹೆಂಗಿದ್ರು ಮಳೆ ಬಂದಾಗ ಹೊರಗಡೆ ಹೋಗಂಗಿಲ್ಲ, ಹಿಂಗೆಲ್ಲ ಆ ಕಡೆ ಈ ಕಡೆ ಹೋಗ್ತಾರಲ್ಲ ಹಂಗೆಲ್ಲ ಹೋಗಕ್ಕಾಗಂಗಿಲ್ಲ. ಆದ್ರೆ ಇದು ವಾತಾವರಣ ಸಂಬಂಧ ಸ್ವಲ್ಪ ಮಮ್ಮಿಗೆ ಕಷ್ಟ ಅನ್ಸಾಕ್ತೈತ್ರಿ. ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾನಂತೂ ಊಟ ಮಾಡಿದ್ನಿ. ಊಟ ಮಾಡಾದ್ಮೇಲೆ ಈಗ ನಾನು ನಾಳೆಗೆ ಒಂದಿಷ್ಟು ರಾಗಿ ನೆನೆ ಇಡಾತೀನಿ. ರಾಗಿ ನೋಡ್ರಿ ಓಂಕಾರಗೂ ನಡಿತೈತಿ, ಮಮ್ಮಿಗೂ ನಡಿತೈತಿ ರಾಗಿದು. ಯಾಕಂತಂದ್ರೆ ಮಮ್ಮಿಗೂ ರಾಗಿದು ಮುದ್ದೆ ಎಲ್ಲ ರಾಗಿ ರೊಟ್ಟಿ ಇಂಥದೆಲ್ಲ ಊಟ ಮಾಡಿದ್ರೆ ಚಲೋ ಅಂತ ಹೇಳ್ಯಾರ್ರಿ. ಹಾಗಾಗಿ ಒಂದಿಷ್ಟು ಜಾಸ್ತಿ ನೆನೆ ಹಾಕಿನಿ. ಅಂದ್ರೆ ಹಾಲು ತೆಗೆದು ಹೆಂಗಿದ್ರು ಅವಾಗ ಓಂಕಾರಗ ಅದು ರಾಗಿದ ಗಂಜಿಗತೆ ಮಾಡ್ತೀನಲ್ಲ ಗಟ್ಟಿಯಾಗಿ. ಭಾಳ ದಿನ ಆಯ್ತು ಈಗ ಮಾಡೇ ಇಲ್ಲ, ನೆಗಡಿ ಭಾಳ ಬಂದಿತ್ತು ಓಮಗ ಅಂತೇಳಿ ಎಷ್ಟೊಂದು ದಿನ ಆಗಿತ್ತು. ಇದ್ರಾಗೇನು ಹಳ್ಳದೇನು ಇಲ್ಲ ಅಂತ ಹೇಳೀನಿ ರೀ ಮೊನ್ನೆನೇ. ಇನ್ನೂ ಒಂದ್ಸಲ ತೊಳಿತೀನಿ ರೀ, ಈಗ ಹಂಗೆ ನೀರು ಚೆಲ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಮತ್ತು ನಾನು ನಿಮ್ಗೆ ಮಮ್ಮಿ ಜೊತೆಗೆ ಮಾತಾಡಿಸ್ತೀನಿ. ನೀವು ಕೂಡ ಏನಾದರೂ ಸಲಹೆ ಕೊಡೋರಿದ್ರೆ ಕೊಡ್ರಿ ಅಂತೇಳಿ ಹೇಳಿದ್ನಿ ನಾನು. ಮನ್ಯಾಗೆಲ್ಲ ಹಿರಿಯರು ಆಪ್ರೇಷನ್ ಮಾಡಿಸ್ಕೊಂಡಿರ್ತಾರಲ್ಲ, ಇವಾಗೆಲ್ಲ ಕಾಮನ್ ರೀ ಆಪ್ರೇಷನ್ ಮಾಡಿಸೋದಂತಂದ್ರೆ. ಆದ್ರೆ ಮಮ್ಮಿ ಕಣ್ಣಾಗ ಎಣ್ಣೆ ಹಾಕ್ಕೊಂಡು ಮಲ್ಕೊಂಡಿದ್ರು ನೋಡ್ರಿ. ನಾನು ಊಟ ಮಾಡೋಷ್ಟೊತ್ತಿಗೆ ಮಮ್ಮಿ ನಿದ್ದೆ ಎತ್ತಿ ಮಕ್ಕೊಂಡಾರ, ಮತ್ತೆ ಎಬ್ಬಿಸ್ಲಿ ಅಂತೇಳಿ ಅಷ್ಟಕ್ಕೆ ಇದನ್ನು ಮಾಡಿದೆ. ವಿಡಿಯೋನು ಕೂಡ ಭಾಳ ಲೆಂತಿ ಆಗ್ತೈತಿ, ಇರಲಿ ಅಂದ್ಕೊಂಡು ಎಬ್ಸಕ್ಕೆ ಹೋಗಲಿಲ್ಲ ನೋಡ್ರಿ. ರಾಗಿ ನೆನೆ ಇಟ್ಟೀನಿ, ನಾಳೆ ಮಿಕ್ಸಿಗೆ ಹಾಕಿ ಮಮ್ಮಿ ಮಾಡ್ಕೊಡ್ತೀನಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ರೀ ಫ್ರೆಂಡ್ಸ. ಮತ್ತು ನಾಳೆ ಸಿಗೋಣಂತ, ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಬಾಯ್.